ಅಡುಗೆ ಮನೆಯಲ್ಲಿ ಅಡುಗೆ ಇನ್ನೂ ಆಗಿಲ್ಲ, ಆದರೆ ಮದುವೆ ಎಲ್ಲ ಮುಗಿದು ಎಲ್ಲ ಅಡುಗೆ ಊಟಕ್ಕೆ ಎಲ್ಲ ಕುಂತಿದ್ದಾರೆ. ಊಟಕ್ಕೆ ಊಟ ಬಡಿಸೋದಕ್ಕೆ ಅಡುಗೆ ಮನೆಯಲ್ಲಿ ಅಡುಗೆ ಇಲ್ಲ. ಸೊ ಅದು ಪರಿಸ್ಥಿತಿ. ಸೊ ತಕ್ಷಣಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟೇ ರುಚಿಯಾಗಿ, ಅಷ್ಟೇ ಬಿಸಿ ಬಿಸಿಯಾಗಿ ಅದ್ಭುತವಾಗಿ ಬಂದಿದೆ ಅಂತ ಅವರ ಅಭಿಪ್ರಾಯ. ಸಿನಿಮಾ ನಾವು ಕೂಡ ನೋಡಿದ್ವಿ. ತುಂಬಾ ಈ ಸಿನಿಮಾ ಒಂದು ಇದು ರೆಗ್ಯುಲರ್ ಆಗಿ ಒಂದು ಇರುವಂತ ಒಂದು ಕಂಟೆಂಟ್ ಅಲ್ಲ. ಮೊದಲನೇದಾಗಿ ಮನುಷ್ಯನ ಮಾನವೀಯತೆಯ ಅಸ್ತಿತ್ವದ ಒಂದು ಪ್ರಶ್ನೆ ಸವಾಲನ್ನ ಹಾಕುವಂತ ಒಂದು ಕಂಟೆಂಟ್ ಇದು. ಈ ಥರದೊಂದು ಕಥೆನ ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬಾ ದೊಡ್ಡ ಧೈರ್ಯ ಬೇಕು ಈ ಥರದ್ದೊಂದು ಕಂಟೆಂಟ್ಗೆ. ಸೊ ಇಂಥ ಒಂದು ಅದ್ಭುತವಾದ ಕಥಾವಸ್ತುನ ಕೊಟ್ಟಂತ ಭಟ್ರು ಸರ್. ಸೊ ಅದೇ ರೀತಿ ಆ ಒಂದು ಕಥಾವಸ್ತುನ ತುಂಬಾ ಅಚ್ಚುಕಟ್ಟಾಗಿ ಪ್ರತಿ ಪದಕ್ಕೂ, ಪ್ರತಿ ಅಕ್ಷರಕ್ಕೂ, ಪ್ರತಿ ಪಾತ್ರಕ್ಕೂ ಜೀವ ತುಂಬಿ ಅವರ ಕಡೆಯಿಂದ ಅಭಿನಯವನ್ನ ಮತ್ತೆ ಕಂಪ್ಲೀಟ್ ಎಲ್ಲ ಟೆಕ್ನಿಷಿಯನ್ ಕಡೆಯಿಂದ ಏನೆಲ್ಲ ಕೆಲಸಗಳು ಆಗ್ಬೇಕೋ ಅದೆಲ್ಲವನ್ನೂ ತುಂಬಾ ಅಚ್ಚುಕಟ್ಟಾಗಿ ಹೊರಗಡೆ ತೆಗೆಸ್ಕೊಂಡಂತ ನಿರ್ದೇಶಕರ ಕೆಲಸ ತುಂಬಾ ಖುಷಿ ಕೊಡ್ತು. ಎಸ್ಪೆಷಲಿ ನನ್ನ ಕೆರಿಯರಲ್ಲಿ ನಾನು ಬರೆದಂತ ಒಂದು 89 ಸಿನಿಮಾಗಳ ಸಂಭಾಷಣೆ ಮಧ್ಯೆ ಈ ಸಿನಿಮಾ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಈ ತರದ ಒಂದು ಕಂಟೆಂಟ್ ಇರುವಂತ ಸಿನಿಮಾಗೆ ಒಬ್ಬ ಸಂಭಾಷಣೆಕಾರನಾಗಿ ನಾನು ಬರೆದಿದ್ದೀನಿ ಅನ್ನೋದು ನನ್ನ ಹೆಮ್ಮೆ ಅಂತ ಹೇಳ್ಕೊಂತೀನಿ. ಸೊ ಇದ್ರ ಜೊತೆಗೆ ಈ ಸಿನಿಮಾದಲ್ಲಿ ಕಲಾವಿದರಾಗಿ ಯಾರೆಲ್ಲ ಪಾತ್ರವರ್ಗ ಮಾಡಿದಾರೋ, ಆಕ್ಟ್ ಮಾಡಿದಾರೋ ಅವರೆಲ್ಲರೂ ಕೂಡ ಈ ಸಿನಿಮಾದ ಮೂಲಕ ಒಂದು ಹೊಸ ಜಗತ್ತಿಗೆ ಕಾಲಿಟ್ಟಿದ್ರು. ಯಾಕಂದ್ರೆ ಪ್ರತಿ ಪಾತ್ರದಲ್ಲೂ ಅಭಿನಯಿಸೋದು ತುಂಬಾ ಕಷ್ಟ, ಯಾಕಂದ್ರೆ ಈ ಪಾತ್ರಗಳೇ ಹಾಗೆ. ಸೊ ರೆಗ್ಯುಲರ್ ಆಗಿ ಸಿಟಿನಲ್ಲಿ ಇರುವಂತ ಪಾತ್ರಗಳು ಯಾವುದು ಅಲ್ಲ. ಅದ್ರ ಜೊತೆಗೆ ಬಳಸಿರುವಂತ ಭಾಷೆ, ಆ ಭಾಷೆಯ ಪದಗಳು ಕೂಡ ಎಷ್ಟೋ ಸಲ ಡಬ್ಬಿಂಗ್ ಅಲ್ಲೂ ಕೂಡ ಕಲಾವಿದರು ಮೇ ಬಿ ಅದರ ಕಷ್ಟ ಅನುಭವಿಸಿರ್ತಾರೆ. ಅಷ್ಟು ಕ್ಲಿಷ್ಟಕರವಾಗಿದ್ರು ಕೂಡ ಅಷ್ಟೇ ಸಲೀಸಾಗಿ ಎಲ್ರಿಗೂ ಅರ್ಥವಾಗುವ ಹಾಗೆ ಇರುವಂತ ಒಂದು ಭಾಷೆ. ಸೊ ಪ್ರತಿ ಪಾತ್ರಕ್ಕೂ ಒಂದು ಹಿನ್ನೆಲೆ ಇರುತ್ತೆ, ಆ ಪ್ರತಿ ಪಾತ್ರದ ಮುಖಾಂತರ ಒಂದು ಏನೋ ಒಂದು ಮಾರಲ್ ಹೇಳ್ತಾ ಹೋಗ್ತೀವಿ. ಸೊ ಈ ರೀತಿ ಒಂದು ಅಚ್ಚುಕಟ್ಟಾಗಿರುವಂತ ಒಂದು ಕಥಾವಸ್ತು ಕುಲದಲ್ಲಿ ಕೀಳ್ಯಾವುದೋ. ಸೊ ಪ್ರತಿಯೊಬ್ಬರು ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅವರ ಕೆಲಸವನ್ನ. ಸೊ ಇಂಥ ಒಂದು ಅವಕಾಶವನ್ನ ಕೊಟ್ಟಂತ ನಿರ್ದೇಶಕರಿಗೆ ಹಾಗೆ ನಿರ್ಮಾಪಕರಿಗೆ ಎಲ್ರಿಗೂ ನಾನು ತುಂಬಾ ಹೃದಯದ ಆಭಾರಿ. ಮೊದಲನೇದಾಗಿ ನಮ್ಮ ಭಟ್ರು ಸರ್ಗೂ ಕೂಡ ನಾನು ಆಭಾರಿ. ಯಾಕಂದ್ರೆ ಹಿಮ್ಸೆಲ್ಫ್ ಅವರು ಕೂಡ ಒಬ್ಬ ದೊಡ್ಡ ರೈಟ್ರು. ಸೊ ಜೊತೆಗೆ ರಾಮನಾರಾಯಣ ಅವರು ಕೂಡ ಸಾಕಷ್ಟು ಹೆಸರು ಮಾಡಿರುವಂತ ಒಬ್ಬರು ಬರಹಗಾರರು, ಸಂಭಾಷಣೆಕಾರರು. ಅವರೆಲ್ಲರೂ ಕೂಡ ನನ್ನನ್ನ ಆಯ್ಕೆ ಮಾಡಿ ಈ ಕತೆಗೆ ಇವ್ರ ಕಡೆಯಿಂದನೇ ಸಂಭಾಷಣೆ ಬರ್ಸಿದ್ರೆ ಇದಕ್ಕೆ ಜೀವ ತುಂಬ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಟು ನನಗೆ ಆ ಕೆಲಸ ಕೊಟ್ಟಿದ್ದಕ್ಕೆ ನಾನು ತುಂಬಾ ಹೃದಯದ ಆಭಾರಿ ಆಗಿರ್ತೀನಿ. ಆ ನಂಬಿಕೆನ ಉಳಿಸ್ಕೊಂಡಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿದೆ.
ಖಂಡಿತ ಉಳಿಸ್ಕೊಂಡಿದ್ದೀರಾ ಆನಂದ್ ಅವರೇ, ನಮಗೂ ಇದೆ ನಮಗೆ.
ಸೊ ಜೊತೆಗೆ ಜೊತೆಗೆ ಇಡೀ ಸಿನಿಮಾನ ನೋಡಿದ್ಮೇಲೆ ಕರಿಸುಬ್ಬ ಅವರ ಪಾತ್ರ, ಅವರು ಇಡೀ ಸಿನಿಮಾನ ಹೆಗಲ ಮೇಲೆ ಹಾಕೊಂಡಿಲ್ಲ, ಎದೆ ಮೇಲೆ ಹಾಕೊಂಡು ಬೆಳೆಸ್ಬಿಟ್ರು ಪಾತ್ರನ. ಅಷ್ಟು ಖುಷಿ ಆಯ್ತು. ಅಷ್ಟು ಪ್ರತಿ ಫ್ರೇಮಲ್ಲೂ ಅವರು ಜೀವ ತುಂಬಿದ್ದಾರೆ.
ಅವ್ರ ಪಾತ್ರ ಅಂತೂ ತುಂಬಾ ಕಾಡುವಂತ ಒಂದು ಪಾತ್ರ ಅಂತ ಹೇಳ್ಕೊಂಡು ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ತುಂಬಾ thanks.
ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂದ್ರೆ ಹೆಚ್ಚು ಕಡಿಮೆ 1.5-2 ವರ್ಷ ಆಯ್ತು, ಯೋಗ ಸರ್ ಹೇಳಿದ್ರು. ಸೊ ಆ ಸಿನಿಮಾ ಸ್ಟಾರ್ಟ್ ಆದಾಗ ಮುಹೂರ್ತಕ್ಕೆ ಬಂದವರು ತುಂಬಾ ಜನ ಇಲ್ಲೇ ಇದ್ದಾರೆ, ಮೀಡಿಯಾದವರು, ಎಲ್ಲ ಮೀಡಿಯಾದವ್ರಿಗೂ ಮತ್ತೆ ಯೂಟ್ಯೂಬರ್ಸ್ ಎಲ್ಲರಿಗೂ ಧನ್ಯವಾದಗಳು. ಅವತ್ತಿಂದಲೂ ಇವತ್ತವರೆಗೂ ನಿಮ್ಮ ಸಪೋರ್ಟ್ ಇದೆ ನಮಗೆ, ಮುಂದೆನೂ ಬೇಕು. ಸಿನಿಮಾ ರಿಲೀಸ್ ಡೇಟು ಇವತ್ತು ಅನೌನ್ಸ್ ಮಾಡ್ತಾ ಇದೀವಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಮೊದಲಾಗಿ ನಿಮ್ದು ಇಂಪಾರ್ಟೆಂಟ್, ಯಾಕೆಂದ್ರೆ ಜನಗಳ ಹತ್ರ ಕರ್ಕೊಂಡು ಹೋಗೋದೇ ನೀವಾಗಿರೋದ್ರಿಂದ. ಸೊ ನಮ್ಮ ಒಳ್ಳೇದು ಕೆಟ್ಟದ್ದು ಎಲ್ಲ ಗೊತ್ತಿರೋದು ನಿಮ್ಗೇನೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಪ್ರೀತಿ ವಿಶ್ವಾಸ, ಈ ಸಿನಿಮಾ ಇದು ಒಂದು ಚಿಕ್ಕ ಸಿನಿಮಾ, ಸೊ ಇದು ದೊಡ್ಡ ಸಿನಿಮಾ ಆಗೋಕ್ಕೆ ಕಾರಣ ಮೊದಲಿಗರ ಪ್ಲೇಸ್ ಅಲ್ಲಿ ನೀವೇ ಇರ್ತೀರಾ. ಸೊ ಪ್ರತಿಯೊಂದು ಸಿನಿಮಾನು ನನ್ನ ಪ್ರಕಾರ ಒಬ್ಬ ಪ್ರೊಡ್ಯೂಸರ್ಗೆ ಅದು ಬೆಸ್ಟೇ ಆಗಿರುತ್ತೆ. ಹಾಗೆ ಈ ಸಿನಿಮಾನು ನನಗೆ ತುಂಬಾ ಬೆಸ್ಟ್ ಅಂತಾನೆ ಅನ್ಸಿದೆ. ಸೊ ಇದರಲ್ಲಿ ತುಂಬಾ ದೊಡ್ಡ ಆರ್ಟಿಸ್ಟ್ಗಳ ದಿಂಡೆ ಇದೆ. ಅದರಲ್ಲಿ ಮೇನ್ ಆಗಿ ನಮ್ಮ ಯೋಗರಾಜ್ ಸರ್ ಬಂದು ಒಂದು ಒಳ್ಳೆ ಪಾರ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಅವ್ರ ಪಾರ್ಟ್. ಅದೊಂದು ಮೂಲ ಪುರುಷ, ಅದು ತುಂಬಾ ಇಂಪಾರ್ಟೆಂಟ್ ರೋಲ್ ಅದು ಆಕ್ಚುಲಿ. ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಕತೆ. ಸೊ ಮತ್ತೆ ನಮ್ಮ ಮಡೆನೂರ್ ಮನು ಹಳ್ಳಿ ಪ್ರತಿಭೆ. ಸೊ ಇವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿಗಳು ಸಿಗ್ತಾ ಇದ್ರು ಕೆಲವೊಂದು ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಸಿನಿಮಾದಲ್ಲಿ ಮಾಡುವಂತ, ಒಂದು ಸಿನಿಮಾದಲ್ಲಿ ನಟಿಸುವಂತ ಕ್ಯಾಪಬಿಲಿಟಿ ಇರುವಂತ ಒಬ್ಬ ಮನುಷ್ಯ. ಸೊ ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇದೆ. ಸೊ ಹಾಗಾಗಿ ಇಲ್ಲಿ ನಮ್ಮ ವಿಷಯ ಒಂದೇ ಒಂದು ಏನಪ್ಪ ಅಂದ್ರೆ, ಒಂದು ಟ್ಯಾಲೆಂಟ್ಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ಒಂದು ಸಿನಿಮಾದಲ್ಲಿ ಒಂದು ಹಾಕೊಂಡು ಮಾಡ್ತಾ ಇದೀವಿ. ಸೊ ಹಾಗಾಗಿ ನಮ್ಮ ನಾಯಕ ನಟಿಯವರು ಮೌನ ಗುಡ್ಡೆಮನೆ. ಸೊ ನಮ್ಗೆ ತುಂಬಾ ಪ್ರೀತಿಯ ಒಬ್ಬ ಒಂದು ಹುಡುಗಿ. ಆಕ್ಚುಲಿ ಇವರಲ್ಲಿ ಒಳ್ಳೆ ಗುಣಗಳಿದೆ, ಒಳ್ಳೆ ಆರ್ಟಿಸ್ಟ್ ಆಗುವ ಒಂದು ದೊಡ್ಡ ಆರ್ಟಿಸ್ಟ್ ಆಗುವ ಒಂದು ಎಲ್ಲಾ ಗುಣಗಳು ಇದೆ ಇವ್ರಿಗೆ. ಸೊ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಬ್ರು ಅಂದ್ರೆ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಸೊ ಅದೇ ತುಂಬಾ ಇಂಪಾರ್ಟೆಂಟ್, ಎಲ್ಲರಿಗೂ ಚೆನ್ನಾಗಿ ಕಾಣಿಸಿದ್ರೇನೆ ನಾಲ್ಕು ಜನ ಬರೋದು. ಸೊ ನೆಕ್ಸ್ಟ್ ನಮ್ಮ ಹಿರಿಯರು ಉಮೇಶ್ ಅಣ್ಣ. ಇವ್ರು ಆಕ್ಚುಲಿ ನಮ್ಮ ಸಿನಿಮಾದಲ್ಲಿ ಮಾಡ್ಬೇಕು ಅಂತ ನಾವಿಬ್ರು ಡಿಸೈಡ್ ಮಾಡಿದ್ವಿ. ಲಾಸ್ಟಿಗೆ ಆ ಚಾನ್ಸ್ ಅಂದ್ರೆ ಅಷ್ಟೊಂದು ಆಲ್ಮೋಸ್ಟ್ ಎಲ್ಲ ಸಿನಿಮಾ ಶೂಟಿಂಗ್ ಮುಗ್ದಿತ್ತು. ಲಾಸ್ಟಿಗೆ ಒಂದ್ ದಿವಸ ಏನೋ ಬಾಕಿ ಇತ್ತು. ಅದಕ್ಕೆ ನಾವು ಅವರನ್ನ ಹಾಕೊಂಡು ಮಾಡಬೇಕು ಒಂದು ಲೈಫ್ ಲಾಂಗ್ ನಮಗೂ ಒಂದು, ಯಾಕೆಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಎಲ್ಲ ಮಾಡಿರುವಂತ ಆರ್ಟಿಸ್ಟ್ಗಳವರು. ಸೊ ಅವ್ರ ಜೊತೆ ನಾವು ಕೆಲಸ ಮಾಡೋದು ದೊಡ್ಡ ವಿಷಯನೇ. ಹಾಗಾಗಿ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅಂತವ್ರ ಜೊತೆ, ಮತ್ತೆ ಬ್ಯಾಂಕ್ ಜನಾರ್ದನ್ ಸರ್ ಜೊತೆ ಎಲ್ಲ ವರ್ಕ್ ಮಾಡಿದ್ದು. ಸೊ ಮತ್ತೆ ಡ್ರ್ಯಾಗನ್ ಮಂಜು ಅವರು ನೆಗೆಟಿವ್ ರೋಲ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶರತ್ ಲೋಹಿತಾಶ್ವ ಅವರು ಮತ್ತೆ ಸೀನಾ ಬೈ ಸೀನಾ ಇಲ್ಲೇ ಇದ್ರು, ಎಲ್ಲೋ ಹೋಗಿದ್ದಾರೆ. ಸೊ ಅವರು ತುಂಬಾ ಪೆಕ್ಯುಲರ್ ಕ್ಯಾರೆಕ್ಟರ್, ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ತುಂಬಾ ಟೈಮಿಂದ ಅಂತ ಕ್ಯಾರೆಕ್ಟರ್ಗಳು ಸಿನಿಮಾಗಳಲ್ಲಿ ಬಂದಿಲ್ಲ. ಸೊ ತುಂಬಾ ಇಷ್ಟಪಡ್ತೀರ ನೋಡಿ. ಸೊ ಇನ್ನ ತುಂಬಾ ಕಾಮಿಡಿಯಲ್ಲಿ ನಮ್ಮ ತಬಲಾ ನಾಣಿ ಸರ್ ಅವ್ರು ಮಾಡಿರೋದು ಅಲ್ಟಿಮೇಟ್ ಆಗಿದೆ. ಸೊ ನಾವು ಆಸ್ ಎ ಪ್ರೊಡ್ಯೂಸರ್ ಪ್ರತಿಯೊಂದು ತುಂಬಾ ಚೆನ್ನಾಗಿರುತ್ತೆ, ಬಟ್ ಆಸ್ ಎ ಆಡಿಯನ್ ಆಗಿ ನಾನು ಕೂತ್ಕೊಂಡು ನೋಡಿದ್ರೆ, ಸೊ ಅವರ ಆಕ್ಟಿಂಗು, ಅವರ ಪಂಚ್ಗಳು ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಜನಗಳಿಗೂ ತುಂಬಾ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಮತ್ತೆ ಮನೋಮೂರ್ತಿ ಸರ್ಗೆ, ಈ ಕಡೆ ಯೋಗರಾಜ್ ಸರ್ಗೆ, ಮತ್ತೆ ಎಲ್ಲ ನಮ್ಮ ಕುಲದಲ್ಲಿ ಕೀಳ್ಯಾವುದೋ ಟೀಮ್ ಮತ್ತೆ ಟೆಕ್ನಿಷಿಯನ್ ಟೀಮ್ಗೆ ಎಲ್ಲರಿಗೂ ಧನ್ಯವಾದಗಳು. ಇಂಥ ಒಳ್ಳೆ ಸಿನಿಮಾ ಮಾಡಿಕೊಟ್ಟಿದ್ದೀರ ನನಗೆ. ಸೊ ತುಂಬಾ ಖುಷಿ ಆಗುತ್ತೆ ಇಂಥ ಸಿನಿಮಾನ. ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಅವರ ಸಿನಿಮಾದೇ ಒಂದು ಟೈಟಲ್ ಆಗಿರೋದ್ರಿಂದ, ಸೊ ಅವರ ಹೆಸರಿಗೆ ಯಾವುದೇ ತರ ಒಂದು ಕಪ್ಪು ಚ್ಯುತಿ ಬರದೇ ಇರೋ ರೀತಿಯಲ್ಲಿ ಈ ಸಿನಿಮಾ ಮಾಡಿದೀವಿ. ಆಲ್ಮೋಸ್ಟ್ 1990s ಅಲ್ಲಿ ಬರ್ತಿತ್ತಲ್ಲ, ಒಂದು ಅರ್ಥಪೂರ್ಣವಾದ ಸಿನಿಮಾ, ಒಂದು ಒಳ್ಳೆ ಕಾಮಿಡಿ, ಒಳ್ಳೆ ಎಮೋಷನ್ಸ್, ಒಳ್ಳೆ ಒಂದು ಮಾಸು ಇದೆ, ಕಮರ್ಷಿಯಲ್ ಇದೆ, ಎಲ್ಲನ ಇಟ್ಕೊಂಡು ಜನಗಳಿಗೆ ಏನ್ ಇಷ್ಟ ಆಗುತ್ತೋ ಆ ತರ ಸಿನಿಮಾ ಮಾಡಿದ್ದಾರೆ ಇದು ಡೈರೆಕ್ಟರ್ ಮತ್ತೆ ನಮ್ಮ ಯೋಗರಾಜ್ ಸರ್. ಸೊ ತುಂಬಾ ಚೆನ್ನಾಗಿದೆ. ಇದನ್ನ ಜನರ ಹತ್ರ ಕರ್ಕೊಂಡು ತಗೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ನಿಮ್ಮ ಮೇಲಿದೆ. ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಮೊದಲನೇದಾಗಿ ಕುಲದಲ್ಲಿ ಕೀಳ್ಯಾವುದೋ ಈ ಸಿನಿಮಾಗೆ ಆಯ್ಕೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸಂತೋಷ್ ಸರ್ ಮತ್ತು ಯೋಗರಾಜ್ ಭಟ್ ಸರ್, ತುಂಬ thank you sir. ಯಾಕಂದರೆ ಒಂದು ವಿಭಿನ್ನವಾದ ಪಾತ್ರ ಇದರಲ್ಲಿ. ನಾನು ಅಂದ್ಕೊಂಡಿಲ್ಲ ಒಂದು 4 ದಿವಸದಲ್ಲಿ, ಒಂದು 5 ದಿವಸ ನಾನು ಈ ಥರ ತೋರಿಸ್ಬೋದು ಅಂತ ಹೇಳ್ಬಿಟ್ಟು. ರಾಮನಾರಾಯಣ್ ಸರ್ ಅವತ್ತು ಪ್ರಾಮಿಸ್ ಮಾಡಿದ್ರು. ಸೊ ಅದೇ ಥರ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಮೊದಲನೇದಾಗಿ ನನಗೆ ಮನು ಅವರು ಈ ಸಿನಿಮಾಗೋಸ್ಕರ ಕಾಲ್ ಮಾಡ್ತಾರೆ. ಯೋಗರಾಜ್ ಭಟ್ ಸರ್ ಜೊತೆ ಕಾಂಬಿನೇಷನ್ ಇದೆ ಅಂತ ಹೇಳ್ತಾರೆ. ಅವ್ರ ಸಿನಿಮಾಗಳನ್ನ ಒಂದು 100 ಸಲಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಬಂದಿದ್ದೀನಿ ಚಿಕ್ಕ ವಯಸ್ಸಿಂದ. ಸೊ ಪಾತ್ರ ಏನು ಅಂತ ಕೇಳ್ದೇನೆ ನಾನು ಅವತ್ತಿನ ದಿನ ಸೆಟ್ಟಿಗೆ ಬರ್ತೀನಿ. ಭಯ ಆಗ್ತಿತ್ತು ಅವತ್ತಿನ ದಿವಸ, ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಅಂದ್ರೆ ಹೇಗಿರುತ್ತೆ, ಏನು ಎತ್ತ ಅಂತ. ರಾಮ್ ಸರ್ ಮೊದಲನೇದಾಗಿ ತುಂಬಾ ಕಂಫರ್ಟ್ ಫೀಲ್ ಮಾಡಿಸಿದ್ರು ನನಗೆ. ಹಾಗೆ ನಾನು ಯಾವತ್ತೂ ಈ ರೀತಿಯಾದ ಒಂದು ಪಾತ್ರನ ಮಾಡಬಹುದಾ ಅಂತ ನನಗೆ ಗೊತ್ತಿರ್ಲಿಲ್ಲ. ಆ ಥರದ ಪಾತ್ರನ ನಾನಿಲ್ಲಿ ನಿರ್ವಹಿಸಿದ್ದೀನಿ. ಸೊ ಇದಕ್ಕೆಲ್ಲ ಕಾರಣ ರಾಮ್ ಸರ್ ಅಂಡ್ ಭಟ್ರು ಸರ್ ಅಷ್ಟೇ. ತುಂಬಾನೇ ಚೆನ್ನಾಗಿ ಸೆಟ್ಟಲ್ಲಿ, ಅಂದ್ರೆ ಒಂದು ಚಿಕ್ಕ ಚಿಕ್ಕ ಮೈನ್ಯೂಟ್ ಡೀಟೇಲ್ಸ್ ಕೂಡ ನನಗೆ ಹೇಳ್ಕೊಡ್ತಾ ಬಂದ್ರು. ಸೊ ನಾನು ಯಾವಾಗ್ಲೂ ಈ ಒಂದು ಚಿತ್ರತಂಡಕ್ಕೆ ಆಭಾರಿಯಾಗಿರ್ತೀನಿ. Thank you so much.